ನಾಯಕನಹಟ್ಟಿ ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ವಾಲ್ಮೀಕಿ ವೃತ್ತದವರೆಗೆ doctor B R Ambedkar, doctor Babu Jagjivan ರಾಮ್ರವರ ಭಾವಚಿತ್ರ ಅದ್ದೂರಿ ಮೆರವಣಿಗೆ ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ. ಸೌಲಭ್ಯ ದೊರೆತಾಗ ತಳ ಸಮುದಾಯ ಬದುಕು ಉತ್ತಮ ಎಂದು ಶಾಸಕ ಎನ್ವೈ ಗೋಪಾಲಕೃಷ್ಣ ಹೇಳಿದ್ದಾರೆ. ನಾಯಕನಹಟ್ಟಿ ದೇಶದಲ್ಲಿನ ತಳ ಸಮುದಾಯಗಳು ಸೇರಿದಂತೆ ಪ್ರತಿಯೊಬ್ಬರಿಗೂ ಸಾಮಾಜಿಕ ಮತ್ತು ಆರ್ಥಿಕ ಸೌಲಭ್ಯ ದೊರೆತಾಗ ಅವರ ಬದುಕು ಉತ್ತಮಗೊಳ್ಳಲು ಸಾಧ್ಯ ಎಂದು ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಹೇಳಿದ್ದಾರೆ. ಇಲ್ಲಿನ ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ನಾಯಕನಹಟ್ಟಿ ಹೋಬಳಿಯ ಮಾದಿಗ ಸಮಾಜ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಜಯಂತಿಯ ಆಚರಣೆ ಹಾಗೂ ಮಾದಿಗ ನೌಕರರ ವರ್ಗ ನಾಯಕನಹಟ್ಟಿ ಹೋಬಳಿ ಮಾದಿಗ ಸೇವಾ ಟ್ರಸ್ಟ್ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನೂರ ಮೂವತ್ನಾಲ್ಕನೇ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ನೂರ ಹದಿನೆಂಟನೇ ಅವರ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಉದ್ಘಾಟಕರ ನುಡಿಯನ್ನ ಮಾತನಾಡಿದ್ದಾರೆ.
ನೀರಾವರಿ ಸಚಿವರಾಗಿದ್ದಾಗ ಈ ರಾಜ್ಯದ ದಲಿತರು ಹೆಚ್ಚು ಯಾವ ಭಾಗದಲ್ಲಿ ಇದ್ದಾರೆ, ಒಂದು ಕಡೆ ಅವರ ಭೂಮಿ ಎಲ್ಲಿದೆ, ಆ ಭೂಮಿಗೆ ನೀರಾವರಿಯನ್ನ ಯಾವ ರೀತಿ ಕಲ್ಪಿಸಬಹುದು, S C P T S P ಅನ್ನು ಯಾವ ರೀತಿ ಆ ಜನಕ್ಕೆ ಉಪಯೋಗ ಮಾಡಿಕೊಡ್ಬೋದು ಅಂತ ಪರಿಕಲ್ಪನೆ ಕೊಟ್ಟವರು ಸನ್ಮಾನ್ಯ ಗೋವಿಂದ ಕಾರಜೋಳ ಅವರು. ಅದೇ ರೀತಿ ನೀರಾವರಿ ಇರ್ಬೋದು, ಪಿ ಡಬ್ಲ್ಯೂ ಇರ್ಬೋದು, ಅನೇಕ ವರ್ಗಗಳಿಗೆ ಸಂವಿಧಾನದ ಆಶಯದಂತೆ ಯೋಜನೆ ತಲುಪಲಿಲ್ಲ, ಶಿಕ್ಷಣನೂ ತಲುಪಲಿಲ್ಲ, ಉದ್ಯೋಗನೂ ತಲುಪಲಿಲ್ಲ, ಭೂಮಿಯನ್ನು ತಲುಪಲಿಲ್ಲ, ನಿವೇಶನ ಇಲ್ಲ, ಮನೆ ಇಲ್ಲ, ಸೈಟ್ ಇಲ್ಲ, ಜೀವನ ನಡೆಸಕ್ಕಾಗೋದಿಲ್ಲ. ಈ ದೇಶದಲ್ಲಿ ಮತ್ತೊಮ್ಮೆ ಮೀಸಲಾತಿ ವಿಮರ್ಶೆಗೆ ಒಳಗಾಗಬೇಕು ಅಂತ ಬರೀತಾ ಆ ಮತ್ತೊಂದು ಪಾಯಿಂಟ್ ಇಟ್ಲು, ಏ ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ಬೇಕು ಅಮೆಂಡ್ಮೆಂಟ್ ಅಂತ. ಸುಪ್ರೀಂ ಕೋರ್ಟ್ ಜಡ್ಜ್ಗಳು, ಸುಪ್ರೀಂ ಕೋರ್ಟ್ ಸೀನಿಯರ್ ಕೌನ್ಸಿಲ್ಗಳು, ಈ ದೇಶದ ಪ್ರಧಾನಿಗಳು, ರಾಷ್ಟ್ರಪತಿಗಳು.
ಒಂದು ಅಟ್ರಾಸಿಟಿ ಆಗ್ತದೆ. ಜಯಣ್ಣ ಎಂ ಜಯಣ್ಣ ಫೋನ್ ಮಾಡಿ ತುಮಕೂರಲ್ಲಿ ಬಂದು ಫೋನ್ ಮಾಡಿ, ನಾನು ತುಮಕೂರಿಂದ ದುರ್ಗಕ್ಕೆ ಫೋನ್ ಅವ್ರಿಗೆ ಯಾರು ಮಾದಿಗರ ಮೇಲೆ ಹಲ್ಲೆ ಮಾಡಿದ್ರೆ ಅವನ್ನ ಅರೆಸ್ಟ್ ಮಾಡ್ಬೇಕಾ ಅಂತ ಬಹಳ ಗಟ್ಟಿದಲ್ಲಿ ಹೇಳ್ತಾರೆ. ಅಣ್ಣತೆ ಆಗ್ಬೇಕಾದ್ರೆ ತೊಂಬತ್ಮೂರು ಸಾವಿರ ಸೈನಿಕರು ಶರಣರಾದ್ರಲ್ಲ, ಅದರ ಹಿಂದೆ ರಕ್ಷಣಾ ಸಚಿವರ ಕೆಲಸ ಮಾಡಿದ Babu Jagjivan Ram is the role model. ಯಾವ ಇಲಾಖೆ ತಗೊಂಡ್ರೆ ಅದು ಏನೂ ಆಗ್ತಿಲ್ಲ.
ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಯ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಸಾವಿರದ ಒಂಬೈನೂರ ಐವತ್ತರಲ್ಲಿ ಈ ದೇಶದಲ್ಲಿ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಅವಕಾಶವನ್ನು ಮಾಡಿಕೊಟ್ಟಾಗ ಎಸ್ ಸಿ ಜನಾಂಗದಲ್ಲಿ ಕೇವಲ ಆರು ಜಾತಿಗಳು, ಎಸ್ ಟಿ ಜನಾಂಗದಲ್ಲಿ ಕೇವಲ ಆರು ಜಾತಿಗಳಿದ್ದು, ಸ್ವಾತಂತ್ರ್ಯ ನಂತರ ಕಾಲಕ್ರಮೇಣದಲ್ಲಿ ಅನೇಕ ಜಾತಿಗಳ ಸೇರ್ಪಡೆ ಆದದ್ರಿಂದ ಮೂಲ ಅಸ್ಪೃಶ್ಯರಿಗೆ ಇವತ್ತು ಮೀಸಲಾತಿ ಸೌಲಭ್ಯ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ಆಂಧ್ರ ಪ್ರದೇಶದಲ್ಲಿ ಮಂದಕೃಷ್ಣ ಮಾದಿಗರವರ ನೇತೃತ್ವದಲ್ಲಿ ಮಾದಿಗರ ಮೀಸಲಾತಿ ಹೋರಾಟ ಹುಟ್ಟುಕೊಂಡಾಗ ಅದೇ ರೀತಿ ಕರ್ನಾಟಕದಲ್ಲಿಯೂ ಕೂಡ ಮಾದಿಗರ ಮೀಸಲಾತಿ ಹೋರಾಟ ಪ್ರಾರಂಭ ಆದವು. ಮೂವತ್ತು ವರ್ಷಗಳ ಕಾಲ ನಿರಂತರವಾಗಿ ಹೋರಾಟ ಮಾಡಿದರೂ ಕೂಡ ಈ ಜನಾಂಗಕ್ಕೆ ಮೀಸಲಾತಿ ಸೌಲಭ್ಯವನ್ನ ಕೊಡಲಿಲ್ಲ. ಎರಡು ಸಾವಿರದ ನಾಲ್ಕು ಮೂರು ನಾಲ್ಕರಲ್ಲಿ ಎಸ್ ಎಂ ಕೃಷ್ಣರವ್ರ ಗೌರ್ಮೆಂಟ್ ಇದ್ದಂಥ ಸಂದರ್ಭದಲ್ಲಿ ನ್ಯಾಯಮೂರ್ತಿ ಸದಾಶಿವ ಆಯೋಗ ನೇಮಕ ಮಾಡಿದರು. ಆದ್ರೆ ಆ ಆಯೋಗಕ್ಕೆ ಒಂದೇ ಒಂದು ರೂಪಾಯಿ ಅನುದಾನ ಕೊಡದೇ ಇರೋದ್ರಿಂದ ಅವ್ರು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ ಸಂತೋಷ್ ಗೌಡ್ರೆ ನನ್ನ ಹತ್ರ ಬಂದ್ರು. ನಾನು ಅವಾಗ ಮಂತ್ರಿ, ಸಮಾಜದಿಂದ ನಾನು ಒಬ್ಬನೇ ಮಂತ್ರಿ. ಅವಾಗ ಯಡಿಯೂರಪ್ಪನವ್ರಿಗೆ ನಾರಾಯಣ ಸ್ವಾಮಿನ ಕರ್ಕೊಂಡು ಯಡಿಯೂರಪ್ಪನವ್ರ ಹತ್ರ ಹೋಗಿ ಯಡಿಯೂರಪ್ಪನವ್ರಿಗೆ ಹೇಳಿದೆ, ಅವ್ರು ರಾಜೀನಾಮೆ ಕೊಡ್ತೀನಿ ಅಂತಾರ, ಯಾಕೆ ಮಾಡೋದಂತ. ಯಾಕ ಅಂದ್ರು, ನೇಮಕಾತಿ ಮಾಡಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಆದೇಶ ಕೊಟ್ಟರು, ಒಂದು ಬಿಳಿ ಹಾಳೆ ಅಷ್ಟೇ. ಆದ್ರೆ ಅವ್ರಿಗೆ ಅನುದಾನ ಇಲ್ಲ, ಕೆಲಸ ಮಾಡ್ಲಿಕ್ಕಾಗಿಲ್ಲ, ಸರ್ವೆ ಮಾಡ್ಲಿಕ್ಕಾಗಿಲ್ಲ ಅಂದಾಗ ಒಟ್ಟು ಸರ್ವೆ ಇಮಿಡಿಯೇಟ್ಲಿ ಮಾಡಿಕೊಡ್ಬೇಕು ಅಂತೇಳಿ ಸದಾಶಿವಯ್ಯನವ್ರಿಗೆ ವಿನಂತಿ ಮಾಡಿರ್ತಕ್ಕಂಥವ್ರು ಯಡಿಯೂರಪ್ಪನವ್ರು. ಸರಿ ಇಲ್ಲ ಅಂದ್ರ ನಾನು ಕೇಳ್ತೀನಿ, ಹಾಗಾದ್ರೆ ದತ್ತಾಂಶ ಸರಿ ಇಲ್ಲ ಅಂದ್ರ ದೇಶದಲ್ಲಿ ಆಡಳಿತ ಹೆಂಗ್ ನಡೀತದ? ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಬಜೆಟ್ ಹಂಚಿಕೆ ಆಗ್ತದ, ಯೋಜನೆಗಳು ರೂಪಿಸ್ತೀರಿ, ಜನಸಂಖ್ಯೆಗೆ ಅನುಗುಣವಾಗಿ ಎಸ್ ಸಿ ಎಸ್ ಟಿಗೆ ಹಣ ಕೊಡ್ತೀರಿ, ಅದಕ್ಕೆ ದತ್ತಾಂಶ ಸರಿ ಅದ. ಒಳ ಮೀಸಲಾತಿ ಕೊಡ್ಲಿಕ್ಕೆ ದತ್ತಾಂಶ ಸರಿ ಇಲ್ಲ. ಇದೆ ಅಂತ ನ್ಯಾಯ ನಾವು ಅರ್ಥ ಮಾಡ್ಕೊಳ್ಬೇಕು. ಇದನ್ನು ನೀವು ಅರ್ಥ ಮಾಡ್ಕೊಳ್ಳದೆ ಹೋದ್ರ ಏನು ಮೂವತ್ತು ವರ್ಷ ಮಂದಕೃಷ್ಣ ಮಾದಿಗನ ನೇತೃತ್ವದಲ್ಲಿ ಹೋರಾಟ ಮಾಡಿದ್ರಿ, ಇನ್ನು ಮುಂದಿನ ಮೂವತ್ತು ವರ್ಷ ಇದನ್ನು ಅನುಷ್ಠಾನಕ್ಕೆ ಹೋರಾಟ ಮಾಡುವಂತ ಅಪಾಯದ ಅನ್ನೋದನ್ನು ನಿಮಗೆ ಎಚ್ಚರಿಕೆ ಕೊಡುವಂತ ಪ್ರಯತ್ನವನ್ನು ಮಾಡ್ತೇನೆ. ಇದು ಅಪಾಯದ. ಅದಕ್ಕಾಗಿ ನಾನು ಹೇಳ್ತೇನೆ, ಇವತ್ತು ಏನೋ ಮತ್ತೆ ಸರ್ವೆ ಮಾಡ್ತೇನೆ ಅಂದಾರೆ, A K A D A A ಅಂತೇಳಿ. ಯಾವ ಎ ಕೆ ಎ ಡಿದು ಸಮಸ್ಯೆ ಇಲ್ಲ, ನಾವು ಬಗೆಹರಿಸಿದ್ವಿ. ಎ ಕೆ ಎ ಡಿ ಸಮಸ್ಯೆ ಬಂದಾಗ ನಾನೇ ಇದ್ದೆ ಕ್ಯಾಬಿನೆಟ್ ಸಬ್ ಕಮಿಟಿಯಲ್ಲಿ. ನಾನು ಹೇಳಿದೆ ಅರ್ಧ ಅರ್ಧ ಮಾಡಿಬಿಡಿ ಅಂತ. ಅರ್ಧ ಅರ್ಧ ಅಂದ್ರೆ ಅರ್ಥ ಆಯ್ತಲ್ಲ, ಅರ್ಧ ಚಲವಾದವ್ರಿಗೆ, ಅರ್ಧ ಮಾದಿಗರಿಗೆ. ಎ ಕೆ ಎ ಡಿ ಎರಡು ಟೋಟಲ್ ಮಾಡಿ.
ಈ ಸಂದರ್ಭದಲ್ಲಿ ಮಾಜಿ ಸಂಸದ ಹಾಗೂ ಕೇಂದ್ರ ಮಾಜಿ ಸಚಿವ ಎ ನಾರಾಯಣಸ್ವಾಮಿ ಮತ್ತು ಸಂಸದ ಗೋವಿಂದ ಎಂ ಕಾರಜೋಳ ಮಾತನಾಡಿದ್ದಾರೆ. ಇದೇ ವೇಳೆ ಶ್ರೀಮತಿ ಅಕ್ಷತಾ ಹಾವೇರಿ, ಸಂತೋಷ್ ಕೊಟ್ಟಶಂಕರ್ ವಿಶೇಷ ಉಪನ್ಯಾಸ ನೀಡಿದ್ದಾರೆ. ಈ ವೇಳೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಮಂಜುಳಾ ಶ್ರೀಕಾಂತ್, ಉಪಾಧ್ಯಕ್ಷೆ ಸರ್ವಮಂಗಳ ಉಮಾಪತಿ, ಸದಸ್ಯರಾದ ರವಿಕುಮಾರ್, ಮಂಜುನಾಥ್, ಮುಖಂಡರಾದ ಪಾಟೀಲ್, ತಿಪ್ಪೇಸ್ವಾಮಿ, ಎತ್ತಿನಹಟ್ಟಿ ಗೌಡ್ರು, ಬಂಗಾರಪ್ಪ, ಅಧ್ಯಕ್ಷರು ನಾಯಕನಹಟ್ಟಿ ಹೋಬಳಿ ಮಾದಿಗ ಸೇವಾ ಟ್ರಸ್ಟ್ ನಾಯಕನಹಟ್ಟಿ ಬಿಪಿ ಪ್ರಕಾಶ್ ಸೇರಿದಂತೆ ಸಮಸ್ತ ಹೋಬಳಿಯ ಮಾದಿಗ ಸಮುದಾಯದ ಯುವಕರು, ಮುಖಂಡರು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.